ಕಾಲ್ ಒಂದ್ ಸತ್ತು ಮಮ್ಮಿ ಹಿಂಗ್ ಕುಂಡ್ಲೇನ ಮಮ್ಮಿ? ಅಮ್ಮ ಒಂದ್ ಸ್ವಲ್ಪ ಗೌರಿ ಹೂ ಕಡಿಮೆ ಬಿದ್ದಾವ, ಎಲ್ಲಾ ಹೂವ ತುಡು ಮಾಡ್ಕೊಂಡ್ ಹೋಗ್ಯಾರ. ಹಚ್ಚರಂಟಿ ನಿಮ್ಗೆ ಒಳ್ಳೇದಾಗ್ಲಿ. Thanks. Hi ಎಲ್ರಿಗೂ ನಮಸ್ಕಾರ, welcome to our YouTube channel. ನಾವೀಗ ಗೌರಿ ತೊಗೊಂಬರಾಕ್ ಹೊಂಟಿವಿ. ನಾವು ಬರ್ತೀವಿ ಇಲ್ಲಿ ನಮ್ ಗುಡಿಗೆ ಗೌರಿ ತಗೊಂಡ್ ಹೋಗ್ಬರಾಕ. ಈಗ ಅಲ್ಲಿ ಗೌರಿ ತುಂಬ್ಕೋತೀವಿ, ಎಲ್ಲ ಅಲ್ಲಿ ತುಂಬ್ಕೊಳತ್ತಾರು. ಅದಾದ್ಮೇಲೆ ಅಂತ ದೇವ್ರ ಗುಡಿಗೆ ಹೋಗಿ ಬರ್ತೀವಿ ನಾವ. ನನ್ ಮಕ ಹಿಂಗಾಗಿದ್ದಕ್ ಕಾರಣ ನಾವ್ ಒಂದ್ ಸ್ವಲ್ಪ ಪೇಷಂಟ್ ಈಗ ಕಣ್ಣೆಲ್ಲ ಉಬ್ಬ್ಯಾವು, ನಿದ್ದಿ ಕಮ್ಮಿ. ಸೊ ಬರ್ರಿ ನಾವು ಬಂದ್ ಹಿಂಗ್ ಕುಂತೀವಿ, ಉದ್ದಕ್ಕ ಹಿಂಗ್ ಕುಂತ್ ಬಿಡುದು. ಯಾರ್ಯಾರು ಗೌರಿ ತೊಗೊಳರ್ತೀವಿ, ಯಾರ್ಯಾರು ಬಂದಿರ್ತಾರು. ಸ್ವಲ್ಪ ಪೂಜೆ ಆದ ಇದ ಇರ್ತೈತಿ, ಸ್ವಲ್ಪ ಆಟ ಆಡ್ತಾರ, ಅದನ್ನೆಲ್ಲ ನೋಡಿಕ್ರೆ ಬರ್ರಿ. ಇನ್ನು ನಮ್ ಗೌರಿ ರೆಡಿ ಮಾಡ್ಬೇಕು. ನಮ್ಮ ಮಮ್ಮಿ ಬಂದೀಗ ಗೌರಿ ರೆಡಿ ಮಾಡತ್ವಿ. ಇವು ಐದ ಗೌರಿ ಎಲ್ಲಿ ಇಡ್ಬೇಕು ಫಸ್ಟ್. ಅವ್ರು ಒಂದೊಂದ್ ಒಂದೊಂದ್ ಎಲಿ ಕೊಟ್ಟಂಗ್ ಕೊಟ್ಟಂಗ್ ನಾನು ಒಂದೊಂದ್ ಇಟ್ಕೊಂಡ್ ಕುಂತೀನಿ. ಫಸ್ಟ್ ಗೌರಿ ಎಲ್ಲ ಇಟ್ಕೋಬೇಕು. ನಮ್ಮ ಆಂಟಿ ಹಿಂದ್ ಬಂದ್ ಅದ್ ಅರ್ಶಿನ ಕುಂಕುಮ ಅದ್ರ ಮೇಲೆ ಸ್ಪ್ರೆಡ್ ಮಾಡತ್ತಾರು. ಹಂಗ ಒಬ್ರ ಅಂತ ಒಬ್ರು ಮಾಡ್ತಾರ, ಸೇಮ್ ಪ್ರೊಸೆಸ್ ಎಲ್ಲಾರು ಒಬ್ರ ಅಂತ ಒಬ್ರು ಮಾಡ್ತಾರು. ಇದೆಲ್ಲ ಆದ್ಮೇಲೆ ನಮ್ಮ ಮಮ್ಮಿ ಕೈ ಹಿಡ್ದಾರಲ್ರಿ, ಅದ್ನು ಮತ್ತೆ ಈ ಚರ್ಗಿ ಒಳಗ್ ಇಡ್ಬೇಕು. ಫೈನಲಿ ನಮ್ ಗೌರಿ ರೆಡಿ ಆದ್ರು. ಇದನ್ನೆಲ್ಲ ಹೆಂಗ್ ಮಾಡ್ತಾರ ಅಂದ್ರ, ಚರ್ಗಿ ಐತ್ಲಾ, ಆ ಚರ್ಗಿ ಒಳಗ್ ನೀರ್ ಹಾಕೊಂಡ್ ಬರ್ತಾರು. ನೀರ್ ತುಂಬ್ಕೊಂಡ್ ಬಂದ್ ಐದ್ ಗೌರಿ ಎಲಿ ಇಡ್ತಾರು. ಗೊಂಜಾಳ ಎಲಿ, ಗೊಂಜಾಳದ ಮುಂದ್ ಇರ್ತತ್ಲಾ ಅದು ಹೂ, ಹಂಗ ಮಸ್ತ್ ಕಾಣೋ ಸಲುವಾಗಿ ಬಣ್ಣ ಬಣ್ಣದ ಹೂಗಳನ್ನೆಲ್ಲ ಇಡ್ತೀವಿ ಅದ್ರ ಮ್ಯಾಲ. ಆಮೇಲೆ ಮುಂದ ಐದ್ ಎಲಿ ಇಡ್ತಾರೋ, ತಿನ್ನೋ ಎಲಿ, ಅದ್ರ ಮ್ಯಾಲ ಐದ್ ಕಲ್ಲ, ಅದ ಒಂಥರ ದೇವ್ರ ಅನಸ್ತತಿ. ಅಷ್ಟೊಂದ್ ನನಗ ಅದ್ರ ಬಗ್ಗೆ ಗೊತ್ತಿಲ್ಲ. ಈಗ ಸಣ್ಣದ ಒಯ್ತೀವಿ ನಾವು ಈಗ ಚರ್ಗಿ ಒಳಗ. ನಮ್ಮ ಅಣ್ಣ ಅಂದ ನಮ್ ತಮ್ಮನ ಹಿಂಗ್ ಮದ್ವಿ ಆದ್ಮೇಲೆ ನಮ್ಮ ವೈನಿಗಳು ಬರ್ತಾರಲ್ರಿ, ಅವಾಗ ಮತ್ ಮಸ್ತ್ ಗಂಗಾ ಗೌರಿಗಳ ಮನ್ಯಾಗ ಕುಣ್ಸುದ್ ಅವಾಗ. ಈಗಿಲ್ಲದ ಸುಮ್ ಅಷ್ಟ ಇದು ಹೆಸರ್ ಪ್ರಕಾರ ಕುಣಸ್ತೀವಿ ಮನ್ಯಾಗ. ಇದ ನಮ್ಮ ಮನಿ ಗೌರಿ. ನಮ್ಮ ಅಣ್ಣನ ಮದ್ವೆ ಆದ್ಮೇಲೆ ರಿಯಲ್ ಗೌರಿ ಬರ್ತಾರು.
ಗೌರಿ ಪೂಜೆ ನಮ್ಮಲ್ಲಿ ಹಿಂಗ್ ಮಾಡ್ತಾರಿ.
ಅನ್ಕ ತನ್ಕ ನಾವ್ ಇದನ್ನ ಹಿಂಗ ಮೇಂಟೈನ್ ಮಾಡತ್ತೀವಿ. ಕಾಲ್ ಒಂದ್ ಸತ್ತು ಮಮ್ಮಿ ಹಿಂಗ್ ಕುಂಡ್ಲೇನ ಮಮ್ಮಿ? ಮಮ್ಮಿ ಹಿಂಗ್ ಕುಂತ್ರ ನಡಿತೈತ್ಲ? ಕಾಲ್ ಒಂದ್ ಸತ್ತು. ನಮ್ ಗೌರಿ ಅವ್ರು ಹಿಂಗ ರೆಡಿ ಆಗತಾರು. ಏನ್ ಫುಲ್ ಹೂ ಅದಾವಲ್ಲ ನಿಮ್ ಗೌರಿಗೆ. ನಮ್ಮ ಒಂದ್ ಸ್ವಲ್ಪ ಗೌರಿ ಹೂ ಕಡಿಮೆ ಬಿದ್ದಾವ, ಎಲ್ಲಾ ಹೂವ ತುಡು ಮಾಡ್ಕೊಂಡ್ ಹೋಗ್ಯಾರ. ಅದಕ್ಕ ಹೂನ ಉಳಿಸಿಲ್ಲ ಇವತ್ತ, ಒಟ್ಟ ನೆಸಿಕ್ನ್ಯಾಗ ಎತ್ತಾರ ಹೂ ಎಲ್ಲಾ. ಅದಕ್ಕ
ಗೌರಿ ನೋಡಲ್ ಫ್ಯಾಷನ್ ಮಾಡ ಒಂದ ಕಡೆ ಇದನ್ನ ಬಿಟ್ಕೊಂಡಾಳ.
ನಮ್ ಗೌರಿ ಫುಲ್ ಫ್ಯಾಷನ್ ಲೇಡಿ ಅದಾಳ್ರಿ ಆಕಿ. ಬಟ್ ಹೂನ ಕಡಿಮೆ ಅದಾವ್ರಿ ಅವು.
ಈಗಿನಂಗ್ರಿ. ಒಂದ ಕಡೆ ಸಾಡಿ ಒಂದ ಕಡೆ ಇರ್ತಾಳೆ.
ನಮ್ಮ ಅಣ್ಣನ ಮದ್ವೆ ಬರ್ತಾರಲ್ಲ ನಮ್ ಗೌಡಿ. ಕುಂತ್ ಕುಂತ್ ಕಾಲ್ ನೋಸಾತನ ಅಂತ ಹಿಂಗ್ ಬಂದ್ ಕುಂತೀನಿ ನಾ ಈಗ. ಕರೆಕ್ಟ್ ಕುಂತ್ ನಿಂಗೂ ಕಾಲ್ ನೋಸಾತಿರ್ತೈತಿ, ನಂಗ್ ಗೊತ್ತಾಗೈತಿ. ಯಾಕ ನನ್ಗೂ ಆಯ್ತು ಈಗ ಕಾಲ್ ನೋವ್ ಆಗತ್ತದು. ಬಟ್ ಒಂಥರ ಖುಷಿ ಐತಿದ್ರು ಎಲ್ಲ ಮಾಡಿದ್ರೆ. ಅಲ್ಲಿ ವಿಡಿಯೋ ಸ್ಟಾರ್ಟ್ ಐತಿ ಅಂತ ಫೋಟೋ ಪೋಸ್ ಕೊಡತಾಳ ಈಗ ಕುತ್ತಿಕ್ಕಿ ಬಾಜುಕ.
ಮಾರ್ದೇಚಿ ಐ ಬಾಯಿ.
ಒಟ್ಟು ಏನ ಎಲ್ಲಾರು ಬಂದ್ ಈಗ ನಮ್ ಗೌರಿಗೆ ಆಲ್ಮೋಸ್ಟ್ ಎಲ್ಲಾ ಗೌರಿಗೆ ಕುಂಕುಮ ಬಣ್ಣಾರ ಹಚ್ಚೋದು ಮಾಡ್ತಾರ, ನಮಗೂ ಮಾಡ್ತಾರ. ಈಗ ಒಂದ್ ಸ್ವಲ್ಪ ಎತ್ತಿ ಇಡ್ತೀನಿ ಮತ್ತ್ ಮುಂದ. ಹಚ್ಚರಂಟಿ ನಿಮ್ಗೆ ಒಳ್ಳೇದಾಗ್ಲಿ.
ಯಾಕೆ ಹಿಂದ ಮುಂದ ಒಮ್ಮೆ ಆಗ್ತದ ನನಗೆ ಏನ್ ಗೊತ್ತಾಗ್ಬೇಕು? ನಾ ಒಟ್ಟು ಕಣ್ಣು ಮುಚ್ಚಿ ಕೂತಾನೆ. ಮನೆ ಗೌರಿ ಅವರು ಹೆಚ್ಚು ಅರಿಶಿನ ಕುಂಕುಮವನ್ನು ಹಚ್ಚಿಕೊಂಡಿದ್ದಾರೆ.
ಅಲ್ಲಿ ಕೂತಾರ ನಿಮ್ ಗೌರಿ ಯಾರು ಏಂಗಿಲ್ಲ.
ಅಂದ್ರ ಹಚ್ಚಾರ. ನಮ್ ಗೌರಿನ ಯಾರು ಎತ್ಕೊಂಡ್ ಹೋಗ್ತಾರ ಅಂತ ನಾವ್ ಎತ್ಕೊಂಡ್ ಕೂತಾರ. ಕಡ್ಲೆಕಾಳು ಕೊಡ್ರಿ ಕಾಕು, thank you.
ಅದನ್ನ
ಆಯ್ತೇನ್ರಿ, ಎಲ್ಲಾರ್ದು ಕಡ್ಲೆಕಾಳು ಕೊಡದ್ರಿ. ಅಲ್ಲಿ ಹೊಡಿತಾವ ಕಲ್ಲದ ಅದಾನಿದ್ರ ಏನ್ ಹೇಳಕ್ ಬರಲ್ಲ ಇವ್ರ ಪಟ್ಟಸೆ ಮಸ್ತ್ ಅದಾವ ಇದ್ರೊಗ ನೋಡ್ಕೊಂಡ್ ತಿನ್ಬೇಕ ವಿನಂತಿ ಎಲ್ಲಾ ಗೌರಿಯರಿಗೂ. ಎಸ್, thank you. ಆ ಕೊಡ್ರಿ ಮೇಡಮ್. ಒಂದ್ ಎರಡ್ ಕಡೆ ಹೆಚ್ಚದು ಹಾಕಿ ಎರಡೆರಡು ಕೊಡ್ಕೊಳಕದಿಲ್ಲ. ಎನಿಶ್ ಎನಿಶ್ ಸುಮಾನ್ಯ ಏನ್ ಕೈ ತುಂಬಾರ ಎಲ್ಲ ತಿನ್ನಾಕದೀನಿ. ಏ ಹಿಂಗ್ ಕುಂಡ್ಬೇಕು ಕಾಲು ಸೋನತ್ ಹಿಂಗ್ ಕೂತಿನ. ಏನ್ ತಿನ್ಲಿಕ್ಕ ನಡೀತೈತ? ಪ್ಲೇಟ್ನ ಹಾಕ್ಲ? ಸಾಕದ್ ನಮಗಿನ್ನ ಇಷ್ಟೆಲ್ಲ ತಿನ್ನೋದಾಗಲ್ಲ ನಮಗ. ಹ್ಮ್ ಕೈಯಾಗ ಇಟ್ಕೊಂಡ ಇಟ್ಕೊಂಡ್.
ಎಲ್ಲಾ ಪೂಜೆ ಅದು ಆದ್ಮೇಲೆ ಇವರೆಲ್ಲ ಫೋಟೋ ಶೂಟ್ ಅದ ಇದ. ನಾವು ಗೌರಿಯರು ಇಲ್ಲೇ ಕುಂತ್ ಬಿಡ್ತೀವಿ. ಇದ್ ನಮ್ ದೇವ್ರ ಗುಡಿ. ಇವರೆಲ್ಲ ಫೋಟೋ ಶೂಟ್ ಸ್ಟಾರ್ಟ್ ಆಯ್ತು. ಒಂದ್ ಸ್ವಲ್ಪ ಜನ ಆಟ ಆಡ್ತಾರು ನೋಡಿ, ಇವ್ರು ಪೋಸ್ ಹೆಂಗ್ ಕೊಡ್ತಾರ ಫೋಟೋಸ್ಗೆಲ್ಲ. ಇನ್ ಆಟ ಆಡ್ತಾರ ಎಲ್ಲಾರು ಆಂಟೀಸ್. ನಮ್ ತಂಗಿ, ನಮ್ ಗೌರಿ ತಗೊಂಡ್ ನಾವ್ ಹಿಂಗ್ ಉದ್ದಕ್ಕ ಕುಂತೀವಿ.
ಎಲ್ಲಾರು ನಮ್ ಗೌರಿಯವ್ರಿಗೆ ಆರತಿ ಹಾಡತಾರ.
ಹಿಂಗ ಎಲ್ಲಾರು ಕೂಡಿ ಎಲ್ಲಾ ಗೌರಿಗಳಿಗೆ ಆರತಿ ಮಾಡಿ ಅರ್ಶಿನ ಕುಂಕುಮ ಹಚ್ಚಿ ಎಲ್ಲಾ ಆರತಿ ಹಾಡ ಹಾಡ್ತಾರು. ಅಂದ್ರ ದೇವ್ರ ಹಾಡ ಹಾಡ್ತಾರು ಎಲ್ಲಾರು ಕೂಡ್ಸಿ. ನಾವೆಲ್ಲಾ ಗೌರಿಗಳು ಕೇಳ್ಕೊಂತ ಕೇಳ್ಸ್ಕೊಂತೀವಿ. ಎಲ್ಲಾ ಪೂಜೆ ಆದ್ಮೇಲೆ ಇನ್ನ ಇನ್ನೆಲ್ಲಾರು ಎಲ್ಲಾ ಗೌರಿಗಳಿಗೆ ಆರತಿ ಮಾಡ್ತಾರು. ಆರತಿ ಮಾಡಿ ಪೂಜೆ ಮಾಡ್ತಾರ ಸ್ವಲ್ಪ. ಇನ್ ಮಳಿ ಬರೋ ಟೈಮ್ ಆಗೈತಿ, ಇನ್ನ ನಾವು ಬೇಗ ಹೋಗ್ಬೇಕಂತ ಹೇಳಿ ಪಟ್ ಪಟ್ಸಿ ಎಲ್ಲಾ ಮುಗ್ಸಿ.
ಆಂಟಿ ತಾಯಿ ಒಳ್ಳೆ ಜಿಗ್ ಜಿಗ್ದ್ ಆಟ ಆಡ್ತೀರಿ, ನಾವ್ ಅಲ್ಲಿ ಕೂತ್ ಬಿಡುದ ಆಟ ಬೇಗ ಮುಗ್ಸಿ. ಒಂಬತ್ ತಿಂಗಳ ಹೊಟ್ಟೆ ಅದ ನೋಡ ಆಕಿ ಹೊಟ್ಟೆ.
ನಮ್ಮ ಮಮ್ಮಿ, ನನ್ನ ಹೆತ್ತ ತಾಯಿ.
ನಾವ್ ಗೌರಿ ಒಳಗ್ ಕುಂತದೀವಿ ಇಲ್ಲಿ ಚುನ್ಮುರಿ ತಿನ್ಕೊಂಡು ಖಾಲಿ ಆತು. ನಮ್ ಗೌರಿ ಆ ಗಂಗಾ ಗೌರಿ ಎರಡು ನಾವ ಗೌರಿ ಮನಿ ಗೌರಿ. ಇನ್ ಹೇಳುದಿಲ್ಲ, ಮಳಿ ಬರೋಗದೈತಿ. ಮುಗಿತಾ ಇದ್ರ ನಾನ್ ತಲೆ ಮೇಲೆ ಕೊಡ್ತೇನೆ. ಶರ್ಗ ತಗೋಬೇಕ್ರಿ.
ಎಲ್ಲಾರು ತಗೊಂಡಾರ.
ಶರ್ಗ ಏನ
ಪೆನ್ ಹಾಕಿದೈತೇನ?
ಆ ಹಿಂಗ್ ಹಿಂಗ್ ಇರ್ಲ್ರಿ.
ಏ ಬೇಡ.
ಶರ್ಗ ಹೆಂಗ್
ಹಿಡ್ಕೊ ಇಲ್ಲಿ.
ಮಂದಿ ಅವ್ರು ನಮ್ಗೆ ಶರ್ಗ ಕೊಟ್ರು.
ಹಾ ಆದ್ಲಾ ಯಾಕಡೆ ಹಿಂಗ್ ತಿರುದ್ರಿ ಹಿಂಗ. ಗಣೇಶ್ ಗಣೇಶ್ ಗಣಪತಿ ಬಪ್ಪ ಮೋರ್ಯ. ಅಲ್ಲಿ ನೋಡಲ್ಲಿ ವಿಸರ್ಜನೆ ಮಾಡತ್ತಾರ ಸ್ಕೂಲ್ ಗಣೇಶ್. ಅವ್ರಲ್ಲಿ ಗೌರಿ ಇಲ್ಲ ಅಂತ ಇವತ್ತು ವಿಸರ್ಜನೆ ಸ್ಟಾರ್ಟ್ ಆಗೈತಿ. ನಮ್ಮಲ್ಲಿ ಒಂಬತ್ ದಿನ ಗಣೇಶ್ ಈ ಸರಿ, ಯಾಕಂದ್ರ ಗೌರಿ ಲೇಟ್ ಮಾಡಿ ಬಂದಾಳ ಈ ಸರಿ. ಸೊ ನಮ್ ಗಣಪತಿ ಈ ಸರಿ ಒಂಬತ್ ದಿನ ಇರ್ತಾರು, ಯಾಕಂದ್ರ ಗೌರಿನ ಕಳ್ಸೋಕ್ಕಿಂತ ಮೊದ್ಲು ಗಣಪತಿನ ಕಳ್ಸಲ್ಲ ನಾವು. ಸೊ ಗರ್ ಗೌರಿನ ಕಳ್ಸಿದಾದ್ಮೇಲೆ ಹೋಗಪ್ಪ ಗಾಳಿ ಜೋರ್ ಬಿಟ್ಟತಿ. ಅಂಜು ಗಚ್ಚಿಡಿ ಒಟ್ಟನಿ ದೇವ್ರೇ. ಚರ್ಗ ಹಿಡ್ಕೊಂಡ್ ಎರಡು ಕೈಲಿ ಹಿಡಿದ್ರ ಅಷ್ಟ ಗೌರಿ ನಿಲ್ತದೆ, ಇದು ಗಾಳಿಗೆ ಹೋಗ್ತತಿ. ಗೌರಿಗೆ ಏನೊಂದ್ ತಕ್ಕಿ ಆಗ್ಬಾರ್ದು, ಹಂಗ ಮನಿ ತನಕ ತಗೊಂಡ್ ಹೋಗ್ಬೇಕು. ಎಲ್ಲಾರು ಗೌರಿ ಗಚ್ಚಿಡಿರಿ. ಮಳಿ ಜೋರ್ ಮಳಿ ಬರಾತತಿ ಈಗ. ಮಳಿ ಸ್ಟಾರ್ಟ್, ಗಾಳಿನೂ ಸ್ಟಾರ್ಟ್ ಜೋರ್ಸೆ. ನಮ್ದು ಈ ಸರಿ ಮಳ್ಯಾಗ ತೋರ್ಸ್ಕೊಂಡ್ ಹೋಗೋ ಪರಿಸ್ಥಿತಿ ಬತ್ತು. ಗೌರಿನ ತಗೊಂಡ ಮಳಿ welcome ಮಾಡಾತತ್ ನಮ್ ಗೌರಿನ ಈ ಸರಿ. ಕೊಡಾಕಂತ ಆಗಲ್ರಿ ಸೀರೆ ಹಾಕ ನಡೀದ ದೊಡ್ಡ ಬಿರಿ ನಮ್ಮದ. ಏ ಬ್ಯಾಡ್ರಿ, ಮಳಿ ಬತ್ ನೋಡ್ರಿ ಈ ಸರಿ ಬಾರಿ. ಮೋರ್ಯ. ನಾವೀಗ ನಮ್ ಗೌರಿಗೆ ಭೇಟಿ ಕೊಟ್ ಮನಿ ನಡೆದ್ವಿ ಈಗ. ಇದ್ ನಮ್ ಏರಿಯಾ ಗಣೇಶ. ನಾವೆಲ್ಲ ಗೌರಿಗಳು ಬಂದ್ ಇಲ್ಲಿ ಎಲ್ಲಾ ಗೌರಿಗಳಿಗೆ ಭೇಟಿ ಕೊಡ್ತೀವಿ. ಆ ಭೇಟಿ ಅಂದ್ರ ಅವ್ರವ್ರ ಮನಿಗ್ ಹೋಗುವಾಗ ಭೇಟಿ ಕೊಡ್ತಾರ ಒಬ್ರೊಬ್ರು ಗೌರಿಗಳ. ಅದ್ ಯಾಕ ಎಂತ ನಂಗಂತೂ ಗೊತ್ತಿಲ್ಲ. ಸೊ ನಮ್ ತಂಗಿಗೂ ನಾ ಈಗ ಭೇಟಿ ಕೊಡಾತೀನಿ. ಒಬ್ರೊಬ್ರು ಹಿಂಗ ತಲಿ ತಲಿ ಹಚ್ಕೊಂಡ್ ಅವ್ರವ್ರ ಮನಿಗ್ ಅವ್ರವ್ರ ಗೌರಿ ತಗೊಂಡ್ ಹೋಗುದು. ಈಗ ನಾ ನಮ್ ಗೌರಿನ್ ತೊಗೊಂಬಂದ್ ನಮ್ಮ ಮನಿ ಮುಂದ್ ಬಂದ್ ನಿಂತೀನಿ, ಯಾಕಂದ್ರ ನಾವೇನ್ ಒಳಗ್ ಹೋಗ್ಬೇಕು. ಇದ್ ನಮ್ಮ ಮಮ್ಮಿ ಬಂದ್ ನೆದರ್ ತೆಗಿಯತ್ತಾರು ನಂದ ನಮ್ಮ ಗೌರಿದ, ಯಾಕಂದ್ರ ಅಲ್ಲಿಂದ ಎಲ್ಲಾ ನಡ್ಕೊಂತ ಬಂದಿರ್ತೀವಲ್ರಿ, ನೆದರ್ ಆಗಿರ್ತೈತಿ ಅದಕ್ಕ ನಮಗ. ಸೊ ಇದೆಲ್ಲಾ ನಮ್ಮದ ನೆದರ್ ತೆಗಿಯೋ ಪದ್ಧತಿ. ನಮ್ದ್ ಹಿಂಗ welcome ಮಾಡ್ಕೋತಾರ ಎಲ್ಲಿ ಹೋಗಿ ಬಂದ್ರು ಗೌರಿ ತೊಗೊಂಡ್ ಬರುವಾಗ ಅಷ್ಟ ಮತ್. ಸೊ ಅರ್ಶಿಣ ಕುಂಕುಮ ಹಚ್ಚಿ ನಮಗೂ ಆರತಿ ಮಾಡ್ತಾರೋ, ಅವ್ರಿಗೂ ಆರತಿ ಮಾಡ್ತಾರೋ, ನಮಗೂ ಅರ್ಶಿಣ ಕುಂಕುಮ ಹಚ್ತಾರು. ಹಂಗ ಆ ಕಡೆ ನಮ್ ತಂಗಿನೂ ನಿಂತಾಳ ನೋಡ್ರಿ ಆ ಕಡೆ. ನಮ್ಮ ಮಮ್ಮಿಗೆ ಆರತಿ ಮಾಡತ್ತಾರು, ನನಗೂ ಮಾಡ್ತಾರು, ಗೌರಿಗೂ ಮಾಡ್ತಾರು. ಎಲ್ಲಾ ಇಬ್ರು ನಾ ಮನಿಗ್ ಗೌರಿ ಆಗ್ತೀನಿ, ಆದಷ್ಟು ನನ್ ಕೈಯಂದ ಗೌರಿ ಆಗ್ತೈತಿ, ಎರಡು ಒಂದ ನಮ್ಮಲ್ಲಿ. ಸೊ ಹಿಂಗ welcome ಮಾಡೋದು. ನಾನು ಈ ಗೌರಿನ ತೊಗೊಂಡ್ ಒಳಗ್ ಹೊಂಟೀನಿ ನಮ್ಮ ಮನ್ಯಾಗಿನ. ನಾವ್ ಗೌರಿ ಇಲ್ಲಿ ತಂದಿಟ್ಟಿವಿ. ನಮ್ ಗಣಪತಿನ ಕಾಣವಲ್ಗಪ್ಪ ಪೂರ್ತಿ ಮುಚ್ಚನ್ ಅದು ನಮ್ ಗಣೇಶ. ಚಿಕ್ಕದಾದ ಚೊಕ್ಕದಾದ ಗಣಪತಿ ನಮ್ಮ ಅಪ್ಪು ಬಾಸ್.
ಗಣಪತಿ ಒಂದ ಕಣ್ಣಿನ ನೋಡತ್ತಾರು. ಮಳೆ ಆತೋಸ್ಕೊಂಡ್ ಅವತಾರ ನೋಡಿ ಹೆಂಗೈತಿ. ಗೌರಿ ಇಟ್ಟಿಗೆ ಹೊರ ಬಂದಿವಿ. ಆಲ್ಮೋಸ್ಟ್ ಎಲ್ಲಾ ವಿಡಿಯೋ ಇಕ್ ಮಾಡ್ಯಾಳು. Thanks.
So ನಾವ್ ಹಿಂಗ್ ಗೌರಿ ತರೋ ಪದ್ಧತಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಂಡ್ ಇಲ್ಲಿ ತನಕ ನನ್ನ ವಿಡಿಯೋಸ್ ನೋಡಿದವ್ರಿಗೆಲ್ಲರಿಗೂ ಧನ್ಯವಾದಗಳು. Thanks for watching, bye.
ಅಷ್ಟೇ.